ದಟ್ಟ ಕಾಡಿನ ಮಧ್ಯೆ ಪಾಳು ಬಿದ್ದು ಸ್ತಬ್ಧವಾಗಿದ್ದ ಐನೂರು ಆರುನೂರು ವರ್ಷ ಹಳೆಯದಾದ ಸಿದ್ದಾಪುರ ಎಂಬ ಜಾಗದಲ್ಲಿ ಇರುವ ಒಂದು ಜೈನ ಬಸದಿ ಬಗ್ಗೆ ಕೇಳಿದ್ದೆ. ಅಲ್ಲಿ ಸಿದ್ದಾಪುರ ಗ್ರಾಮದವರ ಬಳಿ ಬಸದಿಯ ಕತೆಗಳನ್ನೆಲ್ಲ ಕೇಳುತ್ತಾ, ಕೇಳಿದ ಕತೆಗಳ ಬಗ್ಗೆ ಯೋಚನೆ ಮಾಡುತ್ತಾ ಕಾಡಿನ ಎಡೆಗೆ ಹೆಜ್ಜೆ ಹಾಕಿ ನಿಗೂಢವಾದ ನಿಗೂಢವಾದ ಜಾಗದ ಎದುರುಗಡೆ ಬಂದು ನಿಂತೆ. ಇಂಥದ್ದೊಂದು ಸುಂದರ ಬಸದಿ ಕಾಡಿನ ಮಧ್ಯದಲ್ಲಿ ಪಾಳು ಬಿದ್ದಿರೋದನ್ನ ನೋಡಿ ತುಂಬಾನೇ ಬೇಸರಗೊಂಡೆ. ಬಸದಿಯ ಬಹುತೇಕ ಜಾಗ ಧ್ವಂಸವಾಗಿ ಅದು ಮಳೆ ಗಾಳಿಯಿಂದಲೋ ಅಥವಾ ಮನುಷ್ಯರಿಂದಲೋ ಗೊತ್ತಿಲ್ಲ. ಇದರೊಳಗೆ ಎಲ್ಲಾ ಕಡೆ ಹುಡುಕಾಡಿದರೂ ಒಂದಷ್ಟು ಕಂಬಗಳು ಕಣ್ಣಿಗೆ ಬಿತ್ತು. ಇಲ್ಲಿ ಬೇರೆ ತನ್ನಲ್ಲಿದ್ದ ಹಲವು ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ. ಇನ್ನು ಈ ಬಸದಿಯನ್ನು ಅಗಿದು ನಿಧಿ ಶೋಧ ಮಾಡಿದ ಮಾನವ ಮೂರ್ಖ ಇದರೊಳಗೆ ಇದ್ದ ಪಾಣಿಪೀಠವನ್ನು ಕೂಡ ಅದರ ಪಾಡಿಗೆ ಬಿಡಲಿಲ್ಲ. ಇನ್ನು ಈ ಕಾಡೊಳಗಡೆ ಕಣ್ಮರೆಯಾಗಿದ್ದ ಈ ಬಸದಿ ಇರುವ ಜಾಗವನ್ನು ಸುತ್ತಾಡಿದಾಗ ಒಂದೆರಡು ಶಾಸನ ಕಲ್ಲುಗಳು, ಜೈನ ಕೆತ್ತನೆಗಳು ನನ್ನ ಕಣ್ಣಿಗೆ ಬಿತ್ತು. ಆದ್ರೂ ಅವುಗಳಿಂದ ನನಗೆ ಏನೂ ವಿಷಯ ತಿಳಿಯಲೇ ಇಲ್ಲ. ಇನ್ನು ಈ ಜಾಗದ ಸುತ್ತಮುತ್ತ ಸ್ವಚ್ಛ ಮಾಡುವ ಕೆಲಸ ನಡೆದೇ ಇಲ್ಲ. ಅದು ಅಷ್ಟಕ್ಕೆ ಸೀಮಿತವಾಗಿದೆ. ಇನ್ನು ಜೀರ್ಣೋದ್ಧಾರ ಮಾಡುವ ಯೋಚನೆ ಯಾರೂ ಮಾಡಿಲ್ಲ. ಅದನ್ನು ಮಾಡಿಸುವ ಶಕ್ತಿ ನಿಮ್ಮಲ್ಲಿದೆ. ನನ್ನ ಉದ್ದೇಶ ಇಂಥ ನಿಗೂಢವಾಗಿ ಪಾಳು ಬಿದ್ದ ಜಾಗಗಳನ್ನು ವಿಡಿಯೋಗಳ ಮೂಲಕ ಬೆಳಕಿಗೆ ತಂದು ಇದು ಸರಿಪಡಿಸುವ ಉದ್ದೇಶ ನನ್ನದಾಗಿದೆ. ಈ ವಿಷಯ ಸಂಬಂಧಿಸಿದವರ ಮನಸ್ಸಿಗೆ ಬಂದು ಇದು ಈ ನೆಲದ ಚರಿತ್ರೆಯನ್ನು ಸಾರುವ ಒಂದು ಸ್ಥಳವಾಗಿ ನಿಲ್ಲಲಿ ಎಂದು ನೀವು ಫಾಲೋ ಮಾಡಿ ಬೆಂಬಲಿಸಿದರೆ ಮಾತ್ರ ನನ್ನಿಂದ ಇನ್ನಷ್ಟು ಈ ರೀತಿಯ ವಿಡಿಯೋಗಳನ್ನು. ಹಾಗೆ ಈ ವಿಡಿಯೋವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಟ್ಯಾಗ್ ಮಾಡಿ. ಹಾಗೆ ಯೂಟ್ಯೂಬ್ ಅಲ್ಲಿ ಪ್ರಾಚೀನ ಕಥೆಗಳು ಎಂಬ ಚಾನಲ್ ಇದೆ. ಅವರು ಈ ವಿಷಯಗಳ ಬಗ್ಗೆ ತುಂಬಾ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಅವರಿಗೂ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you.